ನಮಸ್ಕಾರ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಬಂಧಿತರಾಗಿರುವ ನಟ ದರ್ಶನ್ ಅವರನ್ನ ಇಂದು ಬೆಳಗ್ಗೆ ಬಳ್ಳಾರಿ ಜೈಲಿಗೆ ಸ್ಥಳಾಂತರ ಮಾಡಲಾಗಿದೆ. ಇಂದು ಬೆಳಗಿನ ಜಾವ ತುಮಕೂರಿನ ಕ್ಯಾತಸಂದ್ರ ಟೋಲ್ಗೇಟ್ ಬಳಿ ಪೊಲೀಸರ ಸರ್ಪಗಾವಲಿನಲ್ಲಿ ದರ್ಶನ್ರನ್ನ ಕರೆದೊಯ್ಯಲಾಯಿತು. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಬಂಧಿತರಾಗಿರುವ ನಟ ದರ್ಶನ್ ಅವರನ್ನ ಇಂದು ಬೆಳಗ್ಗೆ ಬಳ್ಳಾರಿ ಜೈಲಿಗೆ ಸ್ಥಳಾಂತರ ಮಾಡಲಾಗಿದೆ. ಇಂದು ಬೆಳಗಿನ ಜಾವ ತುಮಕೂರಿನ ಕ್ಯಾತಸಂದ್ರ ಟೋಲ್ಗೇಟ್ ಬಳಿ ಪೊಲೀಸರ ಸರ್ಪಗಾವಲಿನಲ್ಲಿ ದರ್ಶನ್ರನ್ನ ಕರೆದೊಯ್ಯಲಾಯಿತು. ಇದುವರೆಗೂ ದರ್ಶನ್ ಬೆಂಗಳೂರಿನ ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ದರು. ಇಂದು ಬಿಗಿ ಭದ್ರತೆಯಲ್ಲಿ ಬಳ್ಳಾರಿಯ ಜೈಲಿಗೆ ಪೊಲೀಸ್ ವಾಹನಗಳು ಎಂಟ್ರಿ ಕೊಟ್ಟಿವೆ. ಆರಂಭದಲ್ಲಿ ಆಂತರಿಕ ಭದ್ರತೆ ವಿಭಾಗದಲ್ಲಿ ತಪಾಸಣೆ ಮಾಡಲಾಗುವುದು. ವೈದ್ಯರಿಂದ ದರ್ಶನ್ ಅವರ ಆರೋಗ್ಯ ತಪಾಸಣೆ ನಡೆಯಲಿದೆ. ಬಳಿಕ ಬಳ್ಳಾರಿ ಜೈಲಿನ ಹೈ ಸೆಕ್ಯೂರಿಟಿ ಸೆಲ್ಗೆ ಕರೆದೊಯ್ಯಲಾಗುವುದು. ಹೈ ಸೆಕ್ಯೂರಿಟಿ ಸೆಲ್ನಲ್ಲಿ ಬಂಧಿಸಿಡಲು ಎಲ್ಲಾ ಸಿದ್ಧತೆ ಕೈಗೊಳ್ಳಲಾಗಿದೆ. ಯಾರೊಬ್ಬರೂ ಎಂಟ್ರಿಯಾಗದಂತೆ ಹೈ ಸೆಕ್ಯೂರಿಟಿ ಸೆಲ್ ನಿರ್ಮಾಣ ಮಾಡಲಾಗಿದೆ ಎಂದು ಬಳ್ಳಾರಿ ಜೈಲಿನ ಮೂಲಗಳು ತಿಳಿಸಿವೆ. ಗುಬ್ಬಿ ನಗರದ ತಾಲೂಕು ಪಂಚಾಯತ್ ಸಭಾಂಗಣದಲ್ಲಿ ಶಾಸಕ ಹಾಗೂ ಕೆಎಸ್ಆರ್ಟಿಸಿ ನಿಗಮ ಮಂಡಳಿ ಅಧ್ಯಕ್ಷ ಎಸ್ಆರ್ ಶ್ರೀನಿವಾಸ್ ಅವರ ಉಪಸ್ಥಿತಿಯಲ್ಲಿ ತಾಲೂಕು ಮಟ್ಟದ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡದ ಹಿತರಕ್ಷಣಾ ಸಮಿತಿ ಸಭೆ ಆಯೋಜಿಸಲಾಗಿತ್ತು. ಗುಬ್ಬಿ ನಗರದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಶಾಸಕ ಹಾಗೂ ಕೆಎಸ್ಆರ್ಟಿಸಿ ನಿಗಮ ಮಂಡಳಿ ಅಧ್ಯಕ್ಷ ಎಸ್ಆರ್ ಶ್ರೀನಿವಾಸ್ ಅವರ ಉಪಸ್ಥಿತಿಯಲ್ಲಿ ತಾಲೂಕು ಮಟ್ಟದ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡದ ಹಿತರಕ್ಷಣಾ ಸಮಿತಿ ಸಭೆ ಆಯೋಜಿಸಲಾಗಿತ್ತು. ಕಳೆದ ಬಾರಿ ಸಭೆಯಲ್ಲಿ ತಹಶೀಲ್ದಾರ್ ಆರತಿ ಅವರು ಸ್ವೀಕೃತವಾದ ಅಹವಾಲು ಹಾಗೂ ಚರ್ಚಿಸಲಾಗಿದ್ದ ಅನುಪಾಲನಾ ವರದಿಯನ್ನು ಅನುಷ್ಠಾನಕ್ಕೆ ತಂದಿರುವ ಬಗ್ಗೆ ಸಭೆಯಲ್ಲಿ ಮಂಡಿಸಿ ಸ್ವೀಕೃತ ಅಹವಾಲುಗಳ ವಿಷಯವಾರು ಸಭೆಯಲ್ಲಿ ಮಂಡಿಸಲಾಯಿತು. ತಾಲೂಕಿನಲ್ಲಿ ಎಸ್ಸಿ ಎಸ್ಟಿ ಸ್ಮಶಾನಕ್ಕೆ ಮಂಜೂರು ಆಗಿರುವ ಬಗ್ಗೆ, ಭೂಮಿ ಮಂಜೂರಾತಿ, ದಾರಿ ವಿಚಾರವಾಗಿ ಕೆಲವು ದೇವಾಲಯಗಳಲ್ಲಿ ಪ್ರವೇಶ ನಿರ್ಬಂಧ, ಮೂಲಭೂತ ಸೌಕರ್ಯಗಳ ಕೊರತೆಯ ಬಗ್ಗೆ ಸಭೆಯಲ್ಲಿ ದಲಿತ ಮುಖಂಡರು ಪ್ರಸ್ತಾಪಿಸಿದರು. ಶಾಸಕರು ಅಧಿಕಾರಿಗಳು ದಿನದಲ್ಲಿ ಎರಡು ಮೂರು ಗಂಟೆ ಕಚೇರಿಯಲ್ಲಿಯೇ ಖುದ್ದು ಇದ್ದು ಸಾರ್ವಜನಿಕರು ಹಾಗೂ ರೈತರ ಕೆಲಸ ಕಾರ್ಯಗಳನ್ನು ಮಾಡಲು ಸೂಚಿಸುವಂತೆ ತಹಶೀಲ್ದಾರ್ ಅವರಿಗೆ ಶಾಸಕರು ನಿರ್ದೇಶನ ನೀಡಿದರು. ಸಭೆಯಲ್ಲಿ ಬಹುತೇಕವಾಗಿ ಬೆಸ್ಕಾಂ, ತಾಲೂಕು ಪಂಚಾಯಿತಿ, ಶಿಕ್ಷಣ ಇಲಾಖೆ, ಆರೋಗ್ಯ ಇಲಾಖೆ, ಕಂದಾಯ ಇಲಾಖೆ, ಲೋಕೋಪಯೋಗಿ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆ, ಪಟ್ಟಣ ಪಂಚಾಯಿತಿಗಳಿಗೆ ಸಂಬಂಧಿಸಿದ ವಿಚಾರಗಳು ಸಭೆಯಲ್ಲಿ ಚರ್ಚೆಗೆ ಬಂದು ಬಹುತೇಕ ವಿಚಾರಗಳು ಶಾಸಕರ ಸಮ್ಮುಖದಲ್ಲಿ ತಹಶೀಲ್ದಾರ್ ಅವರ ನೇತೃತ್ವದಲ್ಲಿ ಪರಿಹಾರ ಕಂಡುಕೊಳ್ಳಲಾಯಿತು. ಉಳಿದವು ಸ್ಥಳ ಪರಿಶೀಲನೆ ನಡೆಸಿ ವರದಿಯನ್ನು ಪಡೆದು ಬಗೆಹರಿಸುವ ಭರವಸೆ ದೊರಕಿತು. ಈ ಸಭೆಯಲ್ಲಿ ತಾಲೂಕು ಪಂಚಾಯತ್ ಇಒ ಶಿವಕುಮಾರ್, ಸಮಾಜ ಕಲ್ಯಾಣ ಇಲಾಖೆ ಸಹಾಯಕ ನಿರ್ದೇಶಕಿ ವೀಣಾ, ತಾಲೂಕು ಮಟ್ಟದ ಅಧಿಕಾರಿಗಳು ಹಾಗೂ ದಲಿತ ಮುಖಂಡರು ಉಪಸ್ಥಿತರಿದ್ದರು.
ಇದು ಅಂತ ಹೇಳ್ಬಿಟ್ಟು ಫಸ್ಟ್ ಅವೆಲ್ಲ ಬಿಡಿಸ್ತಾ ಇದ್ವಿ. ನೀನು ಇದು ನಿಮಗೆ ಬೇಕಾದ ಡಾಕ್ಯುಮೆಂಟ್ಸ್ ಎಲ್ಲ ಕೊಡಿಸ್ತೀವಿ. ನೂರ ಎಂಬತ್ತು ಎಷ್ಟು ಆಯ್ತು? ನೂರ ಎಷ್ಟು
ನೂರ ಎಪ್ಪತ್ತೇಳು along with G P S sketch ಆಗಿದೆ ಸರ್. ನಲವತ್ತೆರಡು ಚಿಲ್ಲರೆ ಈಗಾಗಲೇ ಬೋರ್ಡ್ ಹಾಕಿದ್ದಾರೆ ಪಂಚಾಯತಿಯಿಂದ. ಮತ್ತೆ ಜಿಯೋ ಫೆನ್ಸಿಂಗ್ ಮಾಡ್ತಾ ಇದ್ದಾರೆ, ಅಂದ್ರೆ ಗಿಡಗಳು ಆ ಸುತ್ತೂರ ನೆಡ್ತಾ ಇದ್ದಾರೆ. ಎಲ್ಲಿ ದುಡ್ಡಿದೆ ಅಲ್ಲಿ ಕೆಲವು ಕಾಂಪೌಂಡ್ ಮಾಡ್ಬೇಕು ಅಂತ ಪ್ಲಾನ್ ಇದೆ. ಸೊ ಅದನ್ನ ಅದನ್ನ
ಜಮೀನು ಎಲ್ಲ ಜಿ ಪಿ ಎಸ್ ಆಗಿದೆ. ಬಟ್ ಪಂಚಾಯತ್ ಅವರು ಮೀನಾಮೇಷ ಎಣಿಸ್ತಾರೆ ಮೇಡಮ್, ಹ್ಯಾಂಡ್ ಓವರ್ ತಗೊಂತಾ ಇಲ್ಲ. ಅಭಿವೃದ್ಧಿ ಕಾಮಗಾರಿಗೆ ಪಂಚಾಯತ್ ಅವರು ಹ್ಯಾಂಡ್ ಓವರ್ ತಗೊಂತಾ ಇಲ್ಲ.
ಹದಿನೈದು ಬಂದ್ರೆ ನೋಡಿದೆಯಲ್ಲ
ಇಲ್ಲ
ಹೊಸ ಅವ್ರು ಹೋಗಿ ನೋಟಿಸ್ ಕೊಡು.
ಸುಮತಿ ಸರ್.
ಒಂದ ರಸ್ತೆ ಟಾರ್ ತಗ ಅಗದವ್ರು, ಟಾರ್ ತಗ ಒಂದ್ ನೋಡು, ಪಕ್ಕ ಒಂದು ಅಂಗಡಿ ಇಕ್ಕೊಂಡವ್ರೆ. ಆ ರಸ್ತೆ ಆ ಟಾರ್ ನಿಲ್ಸಿ ನೀವು ಗಲಾಟೆ ಮಾಡಿದ್ರೆ ಅವರು ಗೇದನ್ನ ನಿಲ್ಲಿಸ್ತಾರೆ, ಭಯ ಇರುತ್ತೆ. ನಮ್ಗೆ ಯಾಕೆ ಬೇಕು ಅಂತ ಸಂಬಳ ಎಷ್ಟು ಬರುತ್ತೋ ಅಷ್ಟು ಮಾಡ್ಕೊಳ್ಳೋದು, ಗಿಂಬಳ ಎಷ್ಟು ಬರುತ್ತೋ ಅಷ್ಟು ಮಾಡ್ಕೊಳ್ಳೋದು, ಸುಮ್ಮನೆ ತಿರ್ಗಾಡ ಅಲ್ವಲ್ಲ. ನೀವು ಒಬ್ಬನಿಗೆ ಹೇಳ್ತಾ ಇಲ್ಲ, ಎಲ್ಲರೂ ಹೇಳ್ತಾ ಇದ್ದಾರೆ.
ಏನಾಗುತ್ತೆ ಸರ್, ಇವರು ಲೋಕಲ್ ಇರ್ತಾರಲ್ವಾ, ಸೊ ಯಾಕೆ ಎದುರ.
ನಾವು ವಿಶೇಷವಾಗಿ ಮೂರು ತಿಂಗಳಿಗೆ ಒಂದು ಸರಿ ದಲಿತರ ಸಮಸ್ಯೆಗಳ ಬಗ್ಗೆ ಪಟ್ಟಿ ತಗೊಳ್ಳಿ ಅಂತ ಹೇಳಿದ್ವಿ. ಅದಕ್ಕೆ ಅನುಪಾಲನಾ ವರದಿನೂ ಕೂಡ ಅವ್ರಿಗೆ ಕೊಡಿ ಅಂತ ಹೇಳಿದ್ವಿ. ಅದು ಏನು ಅನುಷ್ಠಾನ ಏನೇನು ಆಗ್ತೋ ಅವ್ರು ಹೇಳಿದ್ದು ಸಮಸ್ಯೆಗಳು ಅವೆಲ್ಲವನ್ನೂ ಕೂಡ ಖುದ್ದಾಗಿ ನಾವೇ ಕೂತ್ಕೊಂಡು ಅವ್ರ ಸಮಸ್ಯೆಗಳನ್ನ ಬಗೆಹರಿಸ್ತಕ್ಕಂಥದ್ದನ್ನ ಮಾಡ್ತಾಯಿದ್ವಿ ಅಷ್ಟೇ.
ತಾಲೂಕಲ್ಲಿ ಯಾವ ಸಮಸ್ಯೆಗಳು ಹೆಚ್ಚು ಕಾಡ್ತಾ ಇದೆ ಈ ದಲಿತರಿಗೆ ಸಂಬಂಧಪಟ್ಟಂಗೆ?
ಸರ್, ಸ್ಮಶಾನದ್ದು ಹೆಚ್ಚು ಹಿಂದೆ ನಾನೆಲ್ಲ ಹಿಂದಿನ ಸಭೆ ಬಂದಂಥ ಸಂದರ್ಭದಲ್ಲಿ ಸ್ಮಶಾನದ್ದೇ ಹೆಚ್ಚು ಸಮಸ್ಯೆ ಇದ್ದಂಥದ್ದು. ಅದ್ರ ಬಗ್ಗೆ ನಾವು ಈಗಾಗಲೇ ನೂರ ಎಪ್ಪತ್ತೇಳು ಗ್ರಾಮಗಳಿಗೆ ಸ್ಮಶಾನವನ್ನು ಗುರುತಿಸ್ತಕ್ಕಂಥದ್ದು ಮಾಡಿದ್ದೀವಿ. ಅಲ್ಲಿಗೆ ನಲವತ್ತೇಳು ಕಡೆ ಆಲೇ ಸ್ಮಶಾನವನ್ನು ಪಂಚಾಯತಿಗೆ ಹ್ಯಾಂಡ್ ಓವರ್ ಮಾಡಿದ್ದೀವಿ. ಇನ್ನು ಮಿಕ್ಕಿದವೆಲ್ಲ ಸರ್ವೆ ಸ್ಕೆಚ್ ಹಂತದಲ್ಲಿವೆ. ಅವೆಲ್ಲವನ್ನು ಕೂಡ ನಾವು ಪಟ್ಟಣ ಪಂಚ ಇದು ಪಟ್ ಗ್ರಾಮ ಪಂಚಾಯತಿಗೆ ಹ್ಯಾಂಡ್ ಓವರ್ ಮಾಡ್ತಕ್ಕಂಥದ್ದನ್ನ ಮಾಡ್ತೀವಿ. ಮತ್ತು ವಿಶೇಷವಾಗಿ ದಲಿತ ಕಾಲೋನಿಗಳಲ್ಲಿ ಮನೆ ಕಟ್ಟಲಿಕ್ಕೆ ಜಾಗ ಇಲ್ಲ. ಆ ಜಾಗಕ್ಕೋಸ್ಕರನೇ ನಾವೆಲ್ಲ ಕಡೆಗೂ ಕೂಡ ಪ್ರತಿ ಗ್ರಾಮದಲ್ಲೂ ಕೂಡ ನಾಲ್ಕು ಎಕರೆ ಐದು ಎಕರೆ ಎಷ್ಟೆಷ್ಟು ಜಮೀನು ಅವೈಲಬಿಲಿಟಿ ನೋಡ್ಕೊಂಡು ಎಲ್ಲ ಜಮೀನು ಆಶ್ರಯಕ್ಕೂ ಕೂಡ ಹ್ಯಾಂಡ್ ಓವರ್ ಮಾಡ್ತಕ್ಕಂಥದ್ದು ಮಾಡ್ತಾಯಿದ್ದೀವಿ. ಮುಂದಿನ ದಿನಗಳಲ್ಲಿ ಅವೇನು ಹ್ಯಾಂಡ್ ಓವರ್ ಮಾಡಿದ್ದೀವೋ ಅವೆಲ್ಲವನ್ನೂ ಕೂಡ ಪಂಚಾಯತಿ ವತಿಯಿಂದ ಅಭಿವೃದ್ಧಿಪಡಿಸಿ ಯಾರ್ಯಾರಿಗೆ ಸೈಟ್ ಇಲ್ವೋ ಅವರೆಲ್ಲರಿಗೂ ಸೈಟ್ ಕೊಡ್ತಕ್ಕಂಥದ್ದನ್ನ ಮಾಡ್ತೀವಿ.
ಪ್ರತಿಮೆಯನ್ನು ಇಡಬೇಕು ಅನ್ನುವಂಥದ್ದು, ಎಚ್ ಎಲ್ ಅಂಬೇಡ್ಕರ್ ಹೆಸರು ಇಡಬೇಕು ಅಥವಾ ಕೆ ಎಸ್ ಆರ್ ಟಿ ಸಿಗೆ ತಿಮ್ಮಕ್ಕನವ್ರ
ಇಲ್ಲ, ಅದನ್ನು ಅವ್ರು ಅವರು ಅವರು ಆ ವಿಚಾರ ಪ್ರಸ್ತಾಪ ಮಾಡಿದರೆ ನಾವು ಅದನ್ನು ಎಚ್ ಎಲ್ ಆರ್ಗೆ ಇಲ್ಲಿ ರೆಸಲ್ಯೂಷನ್ ಮಾಡಿ ಈ ಸಭೆಯಲ್ಲಿ ಆಗಿರ್ತಕ್ಕಂಥ ನಿರ್ಣಯವನ್ನು ಎಚ್ ಎಲ್ ಕಳಿಸ್ತೀವಿ. ಅದು ಕೇಂದ್ರ ಸರ್ಕಾರದ ಮಾಡ್ತಕ್ಕಂಥದ್ದು, ನಮ್ಮ ರಾಜ್ಯ ಸರ್ಕಾರದ ಕೈಲಿಲ್ಲ, ನಮ್ಮ ಕೈಲಿಲ್ಲ. ಇನ್ನು ಪ್ರತಿಭೆ ಸ್ಥಾಪನೆ ಮಾಡಬೇಕು ಅಂತ ಇದ್ದಾರೆ, ಅವ್ರಿಗೆ ಸೂಕ್ತ ಜಾಗ ಕೇಳಿದ್ದಾರೆ. ಅದು ಮುಂದಿನ ದಿನಗಳಲ್ಲಿ ಎಲ್ಲಿ ಅವಕಾಶ ಇದೆಯೋ ಅಲ್ಲಿ ಮಾಡಿಕೊಡ್ತಕ್ಕಂಥದ್ದು ಮಾಡ್ತೀವಿ.
K S R T C ನಿಗಮ ಮಂಡಳಿ ಅಧ್ಯಕ್ಷ ನೀವೇ ಇದ್ರಿ, ಸೊ ತಿಮ್ಮಕ್ಕನವ್ರ ಹೆಸರು ಏನಾದ್ರು ಹಾಕ್ಬೋದಾ ಅಂತ?
ಹಾಂ
K S R T C ನಿಗಮ ಮಂಡಳಿ ಅಧ್ಯಕ್ಷ ನೀವೇ ಇದ್ರಿ, ತಿಮ್ಮಕ್ಕ ಅವ್ರ ಹೆಸರು ಇಡ್ಬೋದಾ ಅಂತ ಬಸ್ ನಿಲ್ದಾಣಕ್ಕೆ ಏನಾರು ಆ ಥರದ?
ಸರ್, ಹೊಸದಾಗಾದರೆ ಅದನ್ನು ಒಂದು ಬೇಡಿಕೆ ಕೊಟ್ಟಿದ್ದಾರೆ, ನೋಡ್ತೀವಿ, ಪ ಅದನ್ನು ಪರಿಶೀಲನೆ ಮಾಡ್ತೀವಿ. ಅದ್ರಾಗೇನು ತಪ್ಪೇನೈತೆ? ಸಾಲುಮರ ತಿಮ್ಮಕ್ಕನ ಹೆಸರು ಹೇಳಿದ್ರೆ ಏನು ತಪ್ಪಿಲ್ಲ, ಇಡ್ತಕ್ಕಂಥದ್ದು ಮಾಡ್ತೀವಿ.
ಏಳನೇ ವೇತನ ಆಯೋಗದ ವರದಿ ಜಾರಿಗೊಳಿಸಿ ರಾಜ್ಯ ಸರ್ಕಾರಿ ನೌಕರರಿಗೆ ಸಿಹಿ ಸುದ್ದಿ ನೀಡಿದ್ದ ರಾಜ್ಯ ಸರ್ಕಾರ ಇದೀಗ ನಿವೃತ್ತ ವೇತನ ಹೆಚ್ಚಳ ಮಾಡಿ ಪಿಂಚಣಿದಾರರಿಗೆ ಗುಡ್ ನ್ಯೂಸ್ ಕೊಟ್ಟಿದೆ. ರಾಜ್ಯ ಸರ್ಕಾರದ ನಿವೃತ್ತ ನೌಕರರ ಪಿಂಚಣಿಯನ್ನು ಪರಿಷ್ಕರಣೆ ಮಾಡಿ ಆರ್ಥಿಕ ಇಲಾಖೆ ಬುಧವಾರ ಆದೇಶ ಹೊರಡಿಸಿದೆ. ಏಳನೇ ವೇತನ ಆಯೋಗದ ವರದಿ ಜಾರಿಗೊಳಿಸಿ ರಾಜ್ಯ ಸರ್ಕಾರಿ ನೌಕರರಿಗೆ ಸಿಹಿ ಸುದ್ದಿ ನೀಡಿದ್ದ ರಾಜ್ಯ ಸರ್ಕಾರ ಈಗ ನಿವೃತ್ತಿ ವೇತನ ಹೆಚ್ಚಳ ಮಾಡಿ ಪಿಂಚಣಿದಾರರಿಗೂ ಗುಡ್ ನ್ಯೂಸ್ ಕೊಟ್ಟಿದೆ. ರಾಜ್ಯ ಸರ್ಕಾರದ ನಿವೃತ್ತ ನೌಕರರ ಪಿಂಚಣಿಯನ್ನ ಪರಿಷ್ಕರಣೆ ಮಾಡಿ ಆರ್ಥಿಕ ಇಲಾಖೆ ಬುಧವಾರ ಆದೇಶ ಹೊರಡಿಸಿದೆ. ಹೊಸ ಆದೇಶದ ಪ್ರಕಾರ ನಿವೃತ್ತ ಸರ್ಕಾರಿ ನೌಕರರ ಕನಿಷ್ಠ ಪಿಂಚಣಿಯನ್ನ ಎಂಟು ಸಾವಿರದ ಐನೂರು ರೂಪಾಯಿಗಳಿಂದ ಹದಿಮೂರು ಸಾವಿರದ ಐನೂರು ರೂಪಾಯಿಗಳವರೆಗೆ ಹೆಚ್ಚಳ ಮಾಡಲಾಗಿದೆ. ಇನ್ನು ಮುಂದೆ ಪಿಂಚಣಿಗೆ ಅರ್ಹರಾದ ನಿವೃತ್ತ ರಾಜ್ಯ ಸರ್ಕಾರಿ ನೌಕರರ ಕನಿಷ್ಠ ಪೆನ್ಷನ್ನಲ್ಲಿ ಐದು ಸಾವಿರ ರೂಪಾಯಿ ಏರಿಕೆಯಾಗಲಿದೆ. ಕನಿಷ್ಠ ಪಿಂಚಣಿ ಜೊತೆಗೆ ರಾಜ್ಯ ಸರ್ಕಾರವು ಕನಿಷ್ಠ ಪಿಂಚಣಿಗೂ ಮಿತಿಯನ್ನ ನಿಗದಿಪಡಿಸಿದೆ. ಯಾವುದೇ ನಿವೃತ್ತ ರಾಜ್ಯ ಸರ್ಕಾರಿ ನೌಕರರ ಪಿಂಚಣಿಯು ಒಂದು ಲಕ್ಷದ ಇಪ್ಪತ್ತು ಸಾವಿರದ ಆರುನೂರು ರೂಪಾಯಿಗಳಿಗೆ ಮೀರುವಂತಿಲ್ಲ ಎಂದು ಆದೇಶದಲ್ಲಿ ತಿಳಿಸಲಾಗಿದೆ. ಇಲ್ಲಿಯ ತನಕ ಗರಿಷ್ಠ ನಿವೃತ್ತಿ ವೇತನ ಎಪ್ಪತ್ತೈದು ಸಾವಿರದ ಮುನ್ನೂರು ರೂಪಾಯಿಗಳಾಗಿತ್ತು. ಗರಿಷ್ಠ ಮಿತಿಯಲ್ಲಿ ನಲವತ್ತೈದು ಸಾವಿರದ ಮುನ್ನೂರು ರೂಪಾಯಿಗಳಷ್ಟು ಹೆಚ್ಚಳ ಮಾಡಲಾಗುತ್ತಿದೆ. ತಿರುಪತಿ ತಿರುಮಲ ದೇವಸ್ಥಾನದ ಪ್ರಸಾದಕ್ಕೆ ಕರ್ನಾಟಕ ನಂದಿನಿ ತುಪ್ಪವನ್ನು ಸರಬರಾಜು ಮಾಡಲಾಗುತ್ತಿದ್ದು, ತುಪ್ಪದ ಟ್ಯಾಂಕರ್ಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಗೃಹ ಕಚೇರಿ ಕೃಷ್ಣಾದಲ್ಲಿ ಬುಧವಾರ ರಾತ್ರಿ ಚಾಲನೆ ನೀಡಿದರು.
ತಿರುಪತಿ ತಿರುಮಲ ದೇವಸ್ಥಾನದ ಪ್ರಸಾದಕ್ಕೆ ಕರ್ನಾಟಕದ ನಂದಿನಿ ತುಪ್ಪವನ್ನು ಸರಬರಾಜು ಮಾಡಲಾಗುತ್ತಿದ್ದು, ತುಪ್ಪದ ಟ್ಯಾಂಕರ್ಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಗೃಹ ಕಚೇರಿ ಕೃಷ್ಣಾದಲ್ಲಿ ಬುಧವಾರ ರಾತ್ರಿ ಚಾಲನೆ ನೀಡಿದರು. ಕೆಎಂಎಫ್ ಅಧ್ಯಕ್ಷ ಹಾಗೂ ಶಾಸಕ ಭೀಮಾ ನಾಯಕ್ ಮತ್ತು ಕೆಎಂಎಫ್ ಎಂಡಿ ಜಗದೀಶ್ ಸೇರಿ ಹಲವು ಪ್ರಮುಖರು ಉಪಸ್ಥಿತರಿದ್ದರು. ಇದೇ ವೇಳೆ ಸಿಎಂ ಸಿದ್ದರಾಮಯ್ಯ ಅವರು ನಂದಿನಿ ದೇಸಿ ಹಸುವಿನ ತುಪ್ಪವನ್ನು ಬಿಡುಗಡೆಗೊಳಿಸಿದರು. ಕರ್ನಾಟಕ ಸಹಕಾರ ಹಾಲು ಉತ್ಪಾದಕರ ಮಹಾಮಂಡಳವು ಕಳೆದ ಐದು ದಶಕಗಳಿಂದ ತನ್ನ ಸದಸ್ಯ ಹಾಲು ಒಕ್ಕೂಟಗಳ ಮೂಲಕ ರಾಜ್ಯದ ಇಪ್ಪತ್ನಾಲ್ಕು ಲಕ್ಷಕ್ಕೂ ಹೆಚ್ಚು ಹೈನುಗಾರರಿಂದ ಹಾಲು ಖರೀದಿಸಿ ಸಂಸ್ಕರಿಸಿ ಗೋವಿನಿಂದ ಗ್ರಾಹಕರಿಗೆ ಎಂಬ ಶೀರ್ಷಿಕೆಯನ್ನು ಹೊತ್ತು ನಂದಿನಿ ಬ್ರ್ಯಾಂಡ್ನಲ್ಲಿ ಉತ್ಕೃಷ್ಟ ಗುಣಮಟ್ಟದ ವಿವಿಧ ಮಾದರಿಯ ಹಾಲು ಮತ್ತು ಹಾಲಿನ ಉತ್ಪನ್ನಗಳನ್ನು ಗ್ರಾಹಕರ ಅಭಿರುಚಿಗೆ ತಕ್ಕಂತೆ ಪರಿಚಯಿಸಿದೆ. ನಂದಿನಿಯು ಕರ್ನಾಟಕ ರಾಜ್ಯದ ಮನೆಮಾತಾಗಿರುವ ಬ್ರ್ಯಾಂಡ್ ಆಗಿರುವುದಲ್ಲದೆ ರಾಷ್ಟ್ರದಾದ್ಯಂತ ಗ್ರಾಹಕರು ಗುರುತಿಸುವ ಪ್ರತಿಷ್ಠಿತ ಹಾಲಿನ ಬ್ರ್ಯಾಂಡ್ ಆಗಿಯೂ ಕೂಡ ಹೊರಹೊಮ್ಮಿದೆ. ಕರ್ನಾಟಕ ಸಹಕಾರ ಹಾಲು ಉತ್ಪಾದಕರ ಮಹಾಮಂಡಳದಿಂದ ತಿರುಮಲ ತಿರುಪತಿ ದೇವಸ್ಥಾನದವರೆಗೆ ಹಲವಾರು ವರ್ಷಗಳಿಂದ ಅಸ್ಮಾರ್ಕ್ ಸ್ಪೆಷಲ್ ಗ್ರೇಡ್ ಹೊಂದಿರುವ ಹಸುವಿನ ತುಪ್ಪವನ್ನು ಟ್ಯಾಂಕರ್ ಮೂಲಕ ತಿರುಮಲ ತಿರುಪತಿ ದೇವಸ್ಥಾನಕ್ಕೆ ಪವಿತ್ರ ಶ್ರೀವಾರಿ ಪ್ರಸಾದ ತಯಾರಿಕೆಗೆ ಸರಬರಾಜು ಮಾಡಲಾಗುತ್ತಿದೆ. ಎರಡ್ ಸಾವಿರದ ಹದಿಮೂರು ಹದಿನಾಲ್ಕನೇ ಸಾಲಿನಿಂದ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರವರೆಗೂ ಐದು ಸಾವಿರ ಮೆಟ್ರಿಕ್ ಟನ್ ತುಪ್ಪವನ್ನು ತಿರುಮಲ ತಿರುಪತಿ ದೇವಸ್ಥಾನಕ್ಕೆ ಸರಬರಾಜು ಮಾಡಲಾಗಿದೆ. ಪ್ರಸ್ತುತ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ತಿರುಮಲ ತಿರುಪತಿ ದೇವಸ್ಥಾನಕ್ಕೆ ಪ್ರಾರಂಭಿಕವಾಗಿ ಮುನ್ನೂರ ಐವತ್ತು ಮೆಟ್ರಿಕ್ ಟನ್ ನಂದಿನಿ ತುಪ್ಪ ಸರಬರಾಜು ಮಾಡಲು ಟೆಂಡರ್ ಮೂಲಕ ಬೇಡಿಕೆ ನೀಡಿದ್ದು, ಅದಕ್ಕನುಗುಣವಾಗಿ ಹಸುವಿನ ತುಪ್ಪವನ್ನು ತಿರುಮಲ ತಿರುಪತಿ ದೇವಸ್ಥಾನಕ್ಕೆ ಟ್ಯಾಂಕರ್ ಮೂಲಕ ಸರಬರಾಜು ಮಾಡಲಾಗುತ್ತಿದೆ. ಕೆಐಡಿಬಿನಲ್ಲಿ ಕೈಗಾರಿಕಾ ನಿವೇಶನ ಹಂಚಿಕೆಗೆ ಇರುವಂತಹ ನೀತಿ ನಿಯಮಗಳು ಬೇರೆ, ಸಿಎ ಸೈಟುಗಳ ಹಂಚಿಕೆಗೆ ಇರುವಂತಹ ನಿಯಮಗಳು ಬೇರೆಯಾಗಿವೆ. ಮೊದಲು ಅದನ್ನು ತಿಳಿದುಕೊಳ್ಳಿ ಎಂದು ಮೈತ್ರಿ ನಾಯಕರಿಗೆ ಕೆಪಿಸಿಸಿ ಮಾಧ್ಯಮ ಮತ್ತು ಸಂವಹನ ವಿಭಾಗದ ಅಧ್ಯಕ್ಷ ರಮೇಶ್ ಬಾಬು ಕಿಡಿಕಾರಿದ್ದಾರೆ. ಕೆಐಡಿಬಿನಲ್ಲಿ ಕೈಗಾರಿಕಾ ನಿವೇಶನ ಹಂಚಿಕೆಗೆ ಇರುವಂತಹ ನೀತಿ ನಿಯಮಗಳು ಬೇರೆ, ಸಿಎ ಸೈಟುಗಳ ಹಂಚಿಕೆಗೆ ಇರುವಂತಹ ನಿಯಮಗಳು ಬೇರೆಯಾಗಿವೆ. ಮೊದಲು ಅದನ್ನು ತಿಳಿದುಕೊಳ್ಳಿ ಎಂದು ಮೈತ್ರಿ ನಾಯಕರಿಗೆ ಕೆಪಿಸಿಸಿ ಮಾಧ್ಯಮ ಮತ್ತು ಸಂವಹನ ವಿಭಾಗದ ಅಧ್ಯಕ್ಷ ರಮೇಶ್ ಬಾಬು ಕಿಡಿಕಾರಿದ್ದಾರೆ. ವಾಣಿಜ್ಯ ನಿವೇಶನಗಳು ಆದಂತಹ ಸಂದರ್ಭದಲ್ಲಿ ಹರಾಜು ಹಾಕಲು ಅವಕಾಶ ಇದೆ, ಆದರೆ ಸಿಎ ಸೈಟುಗಳು ಹರಾಜು ಹಾಕಲು ಅವಕಾಶ ಇಲ್ಲ.
ಛಲವಾದಿ ನಾರಾಯಣಸ್ವಾಮಿ ಅವರು ಅಖಿಲ ಭಾರತ ರೈಲ್ವೆ ಗ್ರಾಹಕರ ವೇದಿಕೆಯ ಅಧ್ಯಕ್ಷರಾಗಿದ್ದರು. ಕ್ಯಾಬಿನೆಟ್ ಸಚಿವ ಸ್ಥಾನದ ಸಮಾನಾಂತರವಾದ ಈ ಸ್ಥಾನವನ್ನು ಅವರು ಕಾಂಗ್ರೆಸ್ನಲ್ಲಿ ಇದ್ದಾಗ ಮಲ್ಲಿಕಾರ್ಜುನ ಖರ್ಗೆಯವರ ಶಿಫಾರಸ್ಸಿನ ಮೇರೆಗೆ ಪಡೆದಿದ್ದರು. ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದಾಗ ರಾಜಕೀಯ ಮೆಟ್ಟಿಲುಗಳನ್ನು ಹತ್ತಿ ಹೋದಿದ್ದನ್ನು ಅವರು ಮರೆಯಬಾರದು. ಕಾಂಗ್ರೆಸ್ ಪಕ್ಷಕ್ಕೆ ವಿಧೇಯರಾಗಿರಬೇಕು. ವ್ಯಕ್ತಿಗತವಾಗಿ ಟೀಕೆ ಮಾಡುವ ಮೊದಲು ನಿಯಮಾವಳಿಗಳನ್ನು ಅರಿತುಕೊಳ್ಳಿ, ಮಾಹಿತಿಯನ್ನು ಪಡೆದುಕೊಳ್ಳಿ ಎಂದರು.
ಕೈಗಾರಿಕಾ ಅಥವಾ ಇಂಡಸ್ಟ್ರಿಯಲ್ ಕೆ ಡಿ ಬಿನಲ್ಲಿ ಇಂಡಸ್ಟ್ರಿಯಲ್ ಸೈಟ್ ಅಲಾಟ್ಮೆಂಟ್ಗೆ ಇರ್ತಕ್ಕಂತಹ ನೀತಿ ನಿಯಮಗಳು ಬೇರೆ, ಸಿ ಎ ಸೈಟ್ ಹಂಚಿಕೆಗೆ ಇರ್ತಕ್ಕಂಥ ನಿಯಮಗಳು ಬೇರೆ. ವಾಣಿಜ್ಯ ನಿವೇಶನಗಳು ಆದಂಥ ಸಂದರ್ಭದಲ್ಲಿ ಕೆ I D B ಇರ್ಬೋದು, ಬಿ ಡಿ ಎ ಇರ್ಬೋದು ಅಥವಾ ಮತ್ತೊಂದಿರ್ಬೋದು, ಅವರು ಹರಾಜು ಹಾಕೋದಕ್ಕೆ ಅವಕಾಶ ಇದೆ. ಆದರೆ ಸಿ ಎ ಸೈಟು ಹರಾಜು ಹಾಕೋದಕ್ಕೆ ಅವಕಾಶ ಇಲ್ಲ. ಸನ್ಮಾನ್ಯ ಛಲವಾದಿ ನಾರಾಯಣ ಸ್ವಾಮಿರವರು ಸಹ ಅಖಿಲ ಭಾರತ ರೈಲ್ವೆ ಗ್ರಾಹಕರ ವೇದಿಕೆಯ ಅಧ್ಯಕ್ಷರಾಗಿದ್ದರು. ಅಂದರೆ ಒಂದು ಕ್ಯಾಬಿನೆಟ್ ಸಚಿವ ಸ್ಥಾನದ ಸಮಾನ ಅಂತರುವಂಥ ಒಂದು ಅಧಿಕಾರವನ್ನು ಪಡ್ಕೊಂಡಿದ್ರು. ಯಾರಿಂದ ಅಧಿಕಾರವನ್ನು ಪಡ್ಕೊಂಡಿದ್ರು? ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆರವರ ಒಂದು ಶಿಫಾರಸಿನ ಮೂಲಕ. ಆವಾಗ ಅವರು ಕಾಂಗ್ರೆಸ್ ಪಕ್ಷದಲ್ಲಿದ್ದಂಥ ಸಂದರ್ಭದಲ್ಲಿ ಇಂತಹ ಒಂದು ರಾಜಕೀಯ ಅಧಿಕಾರವನ್ನು ಕಾಂಗ್ರೆಸ್ ಪಕ್ಷನವರಿಗೆ ಅನುಕರಣೆ ಅಥವಾ ದಯಪಾಲನೆ ಮಾಡಿತ್ತು ಅನ್ನೋ ಮಾತನ್ನು ಹೇಳ್ತೀನಿ. ಯಾಕೆ ಈ ಮಾತನ್ನು ಹೇಳ್ತೀನಿ ಅಂದರೆ, ಅವ್ರು ನನಗೇನೋ ಬಿ ಜೆ ಪಿಯವ್ರು ಏನೋ ಬೆಳೆಸ್ಬಿಟ್ಟು ವಿರೋಧ ಪಕ್ಷದ ನಾಯಕರು ಮಾಡಿಬಿಟ್ಟು ಅವರು ವಿಧಾನ ಪರಿಷತ್ತಲ್ಲಿ ಅಂತ ಹೇಳಿದ್ದಾರೆ. ಸಂತೋಷ, ನೀವು ಆಗಿ ನಿಮ್ಮ ಕೆಲಸವನ್ನು ನೀವು ಮಾಡಿ. ಆದರೆ ಹಿಂದೆ ನೀವು ಕಾಂಗ್ರೆಸ್ ಪಕ್ಷದಲ್ಲೂ ಸಹ ರಾಜಕೀಯ ಮೆಟ್ಟಲುಗಳನ್ನ ಹತ್ಕೊಂಡು ಹೋಗಿರ್ತಕ್ಕಂಥದ್ದನ್ನ ಮರಿಬಾರ್ದು. ಆ ಕಾರಣಕ್ಕೆ ನೀವು ಮಲ್ಲಿಕಾರ್ಜುನ್ ಖರ್ಗೆರವರಿಗೆ ಕಾಂಗ್ರೆಸ್ ಪಕ್ಷಕ್ಕೆ ಯಾವತ್ತೂ ಸಹ ವಿಧೇಯತೆಯನ್ನು ತೋರಬೇಕಾಗತ್ತೆ. ಹಂಗಂತೇಳಿ ನಿಮ್ಮಿಂದ ನಾವು ಫೇವರ್ ಕೇಳ್ತಾ ಇಲ್ಲ. ನಾನು ಹೇಳ್ತಾ ಇರ್ತಕ್ಕಂಥದ್ದು, ನೀವು ಟೀಕೆ ಮಾಡೋದಕ್ಕೆ ಮುಂಚೆ ನಿಯಮಾವಳಿಗಳನ್ನ ಅರ್ಥ ಮಾಡ್ಕೊಳ್ಳಿ. ಇವತ್ತೇನು ಕೆ ಡಿ ಬಿಯಿಂದ ಹಂಚಿಕೆ ಆಗಿದೆ, ಇದು not industrial site, not industrial plot, ಕೈಗಾರಿಕಾ ವಾಣಿಜ್ಯ ನಿವೇಶನಗಳು ಅಲ್ಲ, ನಾಗರಿಕ ನಿವೇಶನ, ನಾಗರಿಕ ಸೌಲಭ್ಯದ ನಿವೇಶನ, ನಾಗರಿಕ ನಿವೇಶನಗಳನ್ನ ಸಂಘ ಸಂಸ್ಥೆಗಳಿಗೆ ಹಂಚಿಕೆ ಮಾಡೋಂಥದ್ದು. ಚುನಾವಣಾ ಅಫಿಡವಿಟ್ಟಲ್ಲಿ ಯಾರೂ ಸಹ ನೀವು ಯಾವುದೇ ಟ್ರಸ್ಟು ಸೊಸೈಟಿಲಿ ನೀವು ಮೆಂಬರ್ ಆಗಿದ್ದರೆ, ಪದಾಧಿಕಾರಿ ಆಗಿದ್ದರೆ ಅದನ್ನು ಅಫಿಷಿಯಲ್ ಚುನಾವಣಾ ಅಫಿಡವಿಟಲ್ಲಿ ಡಿಕ್ಲೇರ್ ಮಾಡ್ಕೊಳ್ಳೋದಿಲ್ಲ, ಇನ್ಕ್ಲೂಡಿಂಗ್ ಛಲವಾದಿ ನಾರಾಯಣ ಸ್ವಾಮಿ. ಇದನ್ನು ಅರ್ಥ ಮಾಡ್ಕೊಳ್ಳಿ. ಸಂಘ ಸಂಸ್ಥೆಗಳು ಕೊಡುವಂಥ ಯಾವುದೇ ಅಲಾಟ್ಮೆಂಟು ಇಂಡಿವಿಜುವಲ್ ಅಲಾಟ್ಮೆಂಟ್ ಆಗೋದಿಲ್ಲ. ಅದು ಪಬ್ಲಿಕ್ ಪರ್ಪಸ್ಸು, ಸಾರ್ವಜನಿಕ ಉಪಯೋಗದ ಉದ್ದೇಶಕ್ಕೋಸ್ಕರ ಆ ಸಂಸ್ಥೆಗೆ ಅಲಾಟ್ ಆಗಿರುತ್ತೆ. ಮತ್ತು ಆ ಸಂಸ್ಥೆ ಹೆಸರಿನಲ್ಲೇ ವಹಿವಾಟಾಗುತ್ತೆ ಬಿಟ್ಟರೆ ಇಂಡಿವಿಜುವಲ್ ವಹಿವಾಟು ಆಗೋದಿಲ್ಲ. ಛಲವಾದಿ ನಾರಾಯಣ ಸ್ವಾಮಿನವರ ಸಹಿತವಾಗಿ ಭಾರತೀಯ ಜನತಾ ಪಕ್ಷದ ಅನೇಕ ನಾಯಕರು ಇಂತಹ ಸಿ ಎ ಸೈಟ್ಗಳನ್ನ ಪಡ್ಕೊಂಡಿದ್ದಾರೆ ಸಂಘ ಸಂಸ್ಥೆಗಳ ಮೂಲಕ. ಸನ್ಮಾನ್ಯ ಆರ್ ಅಶೋಕ್ರವರೇ ಅವರ ಒಂದು ಟ್ರಸ್ಟ್ಗೆ ಸುಮಾರು ಒಂದು ಹದಿಮೂರು ಎಕರೆವನ್ನು ಜಾಗವನ್ನು ಪಡ್ಕೊಂಡು ಮತ್ತೆ ಅದೆಲ್ಲ ಕಾಂಟ್ರವರ್ಸಿಯಾಗಿ ವಾಪಸ್ ಕೊಟ್ಟಂಥದ್ದನ್ನು ಈ ರಾಜ್ಯ ಕಂಡಿದೆ.
ಅದೆಲ್ಲ ಹರಾಜಿಗೆ ತಗೊಂಡವ್ರು.
ಹಾಗಾಗಿ ವಿಷಯಗಳನ್ನ ತಿಳ್ಕೊಂಡು ಬಿ ಜೆ ಪಿ ನಾಯಕರು ಮಾತಾಡಬೇಕು. ಮತ್ತು ಛಲವಾದಿ ನಾರಾಯಣ ಸ್ವಾಮಿರವರು ವೈಯಕ್ತಿಕ ವಿಚಾರಗಳನ್ನ ತಂದು ಅದನ್ನು ರಾಜಕೀಯಕರಣ ರಾಜಕೀಯಕರಣ ಮಾಡೋದಕ್ಕೋದ್ರೆ ಅದಕ್ಕೆ ಯಾವುದೇ ಬೆಂಬಲ ಸಿಗೋದಿಲ್ಲ. ಇವತ್ತು ಭಾಳ ಸ್ಪಷ್ಟವಾಗಿ ಕಾಂಗ್ರೆಸ್ ಪಕ್ಷ ಹೇಳೋದಕ್ಕೆ ಇಷ್ಟಪಡುತ್ತೆ.
ಸಿ ಎ ನಿವೇಶನ ಅಲಾಟ್ಮೆಂಟು ಏನು ಪ್ರೊಸೀಜರ್ ಪ್ರಕಾರ ಮಾಡಬೇಕೋ ಆ ಪ್ರೊಸೀಜರ್ ಪ್ರಕಾರನೇ ಆಗಿದೆ ಕೆ I D ಬಿಯಿಂದ. ಮತ್ತು ಅನೇಕ ಬಿ ಜೆ ಪಿ ಸಂಸ್ಥೆಗಳು ಸಹ ಇದರ ಫಲಾನುಭವಿಗಳಿದ್ದಾರೆ. ಮೊನ್ನೆ ಏನು ಹಂಚಿಕೆ ಆಗಿದೆ, ಆ ಹಂಚಿಕೆಯಲ್ಲಿ ಹಲವಾರು ಬಿ ಜೆ ಪಿ ಫಲಾನುಭವಿಗಳು ಇದ್ದಾರೆ ಅನ್ನೋ ಮಾತನ್ನು ಹೇಳ್ತಾ ಸನ್ಮಾನ್ಯ ಛಲವಾದಿ ನಾರಾಯಣ ಸ್ವಾಮಿರವರು ಇದನ್ನು ಸರಿಪಡಿಸ್ಕೋಬೇಕು ಅಂತ ಹೇಳ್ತೀನಿ.
ರಾಜ್ಯದಲ್ಲಿ ಆಪರೇಷನ್ ಕಮಲ ಬಟನ್ ಇನ್ನೂ ಆನಿದೆ ಎಂದು ಸಣ್ಣ ನೀರಾವರಿ ಖಾತೆ ಸಚಿವ ಎನ್ಎಸ್ ಬೋಸರಾಜು ರಾಯಚೂರಿನಲ್ಲಿ ತಿಳಿಸಿದ್ದಾರೆ. ರಾಜ್ಯದಲ್ಲಿ ಆಪರೇಷನ್ ಕಮಲ ಬಟನ್ ಇನ್ನೂ ಆನಿದೆ ಎಂದು ಸಣ್ಣ ನೀರಾವರಿ ಖಾತೆ ಸಚಿವ ಎನ್ಎಸ್ ಬೋಸರಾಜು ರಾಯಚೂರಿನಲ್ಲಿ ಹೇಳಿದ್ದಾರೆ. ಬುಧವಾರ ರಾಯಚೂರಿನಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಶಾಸಕ ರವಿಗಾಣಿಗ ಹೇಳಿಕೆ ವಿಚಾರಕ್ಕೆ ಪ್ರತಿಕ್ರಿಯೆ ನೀಡಿದರು. ಯಾರಿಗೆ ಆ ವಿಷಯ ಗೊತ್ತಿದೆಯೋ ಅವರು ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಆದರೆ ರಾಜ್ಯದಲ್ಲಿ ಆಪರೇಷನ್ ಕಮಲ ಇನ್ನೂ ಚಾಲ್ತಿಯಲ್ಲಿದೆ. ಆಪರೇಷನ್ ಕಮಲದ ಬಗ್ಗೆ ನಮ್ಮ ಗಮನಕ್ಕೂ ಇದೆ. ಯಾರು ಯಾರನ್ನ ಸಂಪರ್ಕ ಮಾಡುತ್ತಿದ್ದಾರೆ ಎನ್ನುವುದು ಗೊತ್ತಿದೆ. ಆದರೆ ಯಾವ ಶಾಸಕರು ಅದಕ್ಕೆ ಅವಕಾಶ ಕೊಟ್ಟಿಲ್ಲ. ಏನಾದರೂ ಮಾಡಿ ಸಿದ್ದರಾಮಯ್ಯಗೆ ಮಸಿ ಬಳಿದು ಅವರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸಲು ಯತ್ನಿಸುತ್ತಿದ್ದಾರೆ ಎಂದು ಆರೋಪಿಸಿದರು. ಸಿಟಿ ಮಾರ್ಕೆಟ್ನಲ್ಲಿ ಗುಜರಿ ವ್ಯಾಪಾರ ಮಾಡುತ್ತಿದ್ದ ಲೆಹರ್ ಸಿಂಗ್ ಅವರು ಇಂದು ಎಪ್ಪತ್ಮೂರು ಕೋಟಿಗಳ ಒಡೆಯ. ಅವರು ಹೇಗೆ ನಡೆದು ಬಂದರು, ಹೇಗೆ ಪಕ್ಷ ಕಟ್ಟಿದರು ಎಂಬುದು ಬಿಜೆಪಿಯವರಿಗೆ ಗೊತ್ತಿದೆ ಎಂದು ಕೆಪಿಸಿಸಿ ಮಾಧ್ಯಮ ಮತ್ತು ಸಂವಹನ ವಿಭಾಗ ಅಧ್ಯಕ್ಷರಾದ ರಮೇಶ್ ಬಾಬು ಅವರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸಿಟಿ ಮಾರುಕಟ್ಟೆಯಲ್ಲಿ ಗುಜರಿ ವ್ಯಾಪಾರ ಮಾಡುತ್ತಿದ್ದ ಲೆಹರ್ ಸಿಂಗ್ ಅವರು ಇಂದು ಎಪ್ಪತ್ಮೂರು ಕೋಟಿಗಳ ಒಡೆಯ. ಅವರು ಹೇಗೆ ನಡೆದು ಬಂದರು, ಹೇಗೆ ಪಕ್ಷ ಕಟ್ಟಿದರು ಎಂದು ಬಿಜೆಪಿಯವರಿಗೆ ಗೊತ್ತಿದೆ ಎಂದು ಕೆಪಿಸಿಸಿ ಮಾಧ್ಯಮ ಮತ್ತು ಸಂವಹನ ವಿಭಾಗ ಅಧ್ಯಕ್ಷರಾದ ರಮೇಶ್ ಬಾಬು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇದೇ ಪಕ್ಷದ ವಾಮನಾಚಾರ್ಯ ಶಂಕರಗೌಡ ಪಾಟೀಲ್, ಶೇಷಗಿರಿ ಆಚಾರ್ಯ ಪ್ರಕಾಶ್, ಬಿವಿ ಗಣೇಶ್, ನರಹರಿ ರಾವ್, ತೇಜಸ್ವಿನಿ ಅನಂತಕುಮಾರ್ ಸೇರಿದಂತೆ ಪಕ್ಷದ ನಿಷ್ಠಾವಂತ ನಾಯಕರನ್ನ ಮೀರಿ ಲೆಹರ್ ಸಿಂಗ್ ಅವರು ಹೇಗೆ ಟಿಕೆಟ್ ಗಿಟ್ಟಿಸಿದರು, ಹೇಗೆ ಪಕ್ಷದಲ್ಲಿ ಹಿರಿತನ ಪಡೆದರು ಎಂದು ರಮೇಶ್ ಬಾಬು ಕಿಡಿಕಾರಿದ್ದಾರೆ.
ಸಿಟಿ ಮಾರ್ಕೆಟಲ್ಲಿ ಸ್ಕ್ರಾಪ್ ಬಿಸ್ನೆಸ್ ಮಾಡ್ತಾ ಇದ್ದಂತಹ ಲೇಯರ್ ಸಿಂಗ್ರವರು ಇವತ್ತು ಸುಮಾರು ಎಪ್ಪತ್ತ್ಮೂರು ಕೋಟಿ ಅಫಿಷಿಯಲಾಗಿ ಡಿಕ್ಲೇರ್ ಮಾಡ್ಕೊಂಡಿದ್ದಾರೆ ರಾಜ್ಯಸಭಾ ಸದಸ್ಯರಾದಮೇಲೆ. ಹಾಗಾಗಿ ಪಾಪ ಅವ್ರು ಹೆಂಗೆ ನಡ್ಕೊಂಬಂದರು, ಎಷ್ಟು ತ್ಯಾಗ ಮಾಡಿದ್ದಾರೆ, ಎಷ್ಟು ಪಾರ್ಟಿ ಕಟ್ಟಿದ್ದಾರೆ, ಇವೆಲ್ಲ ನಮಗಿನ್ನ ಚೆನ್ನಾಗಿ ಬಿ ಜೆ ಪಿಯವರಿಗೆ ಗೊತ್ತಿದೆ. ಇವತ್ತು ಬಿ ಜೆ ಪಿನಲ್ಲಿ ಅನೇಕ ಜನ, ಸನ್ಮಾನ್ಯ ವಾಮನಾಚಾರ್ಯರು ಬ ಪೊಲ್ಯೂಷನ್ ಬೋರ್ಡ್ ಚೇರ್ಮನ್ ಆಗಿದ್ರು, ಪಾಪ ರಾಜ್ಯಸಭಾ ಮೆಂಬರ್ ಆಗ್ಬೇಕು ಮೆಂಬರ್ ಆಗ್ಬೇಕಂತೇಳಿ ಇವತ್ತು ಮನೋರೋಗಕ್ಕೆ ಒಳಗಾಗುವಂಥ ಪರಿಸ್ಥಿತಿ ಅವ್ರಿಗೆ ನಿರ್ಮಾಣ ಆಗಿದೆ. ಅಂದರೆ ಅಂಥ ಸೀನಿಯರ್ಗಳನ್ನ ಬಿ ಜೆ ಪಿಲಿ ಏನೂ ಮಾಡಲಿಲ್ಲ. ಅದೇ ರೀತಿ ಶಂಕರಗೌಡ ಪಾಟೀಲರು, ಬೆಳಗಾವಿನ ಶಂಕರಗೌಡ ಪಾಟೀಲರು ಅವರು ಸಹ ಸೀನಿಯರ್ ಲೀಡರ್ ಇದ್ದಾರೆ. ಯಡಿಯೂರಪ್ಪನವ್ರಿಗೆ ಪೊಲಿಟಿಕಲ್ ಸೆಕ್ರೆಟರಿ ಇದ್ದರು. ಇವತ್ತಿನವರೆಗೂ ಎಮ್ ಎಲ್ ಸಿ ಆಗಬೇಕು, ರಾಜ್ಯಸಭಾ ಆಗಬೇಕು ಅಂದರೆ ಪಾಪ ಅವ್ರಿಗೆ ಯಾಕೆ ಲಾಟ್ರಿನೇ ಹೊಡಿಲ್ಲಲ್ಲ, ಅದು ಯಾಕೆ ಅಂತ ಲೇಯರ್ ಸಿಂಗ್ರವರೇ ಹೇಳಬೇಕು. ಅದೇ ರೀತಿ ನಮ್ಮ ಇವರು ಪ್ರಕಾಶ್ ಅವರು, ಶೇಷಗಿರಿಚಾರ್ಯ ಪ್ರಕಾಶ್, ನಮ್ಮ ರಾಮಚಂದ್ರಪ್ಪನವ್ರಿಗೂ ಸ್ನೇಹಿತರು, ಅವರು ಸ್ವಲ್ಪ ಬಿ ಜೆ ಪಿ ಆಫೀಸಲ್ಲಿ ಕಸ ಹೊಡೆದು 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 ಸುಸ್ತಾಗ್ಬಿಟ್ಟವ್ರೆ. ಅವ್ರಿಗೆ ಯಾಕೆ ಎಮ್ ಎಲ್ ಸಿ ಮಾಡಲಿಲ್ಲ, ರಾಜ್ಯಸಭಾ ಮಾಡಲಿಲ್ಲ ಅಂತೇಳಿ ಲೇಯರ್ ಸಿಂಗ್ ಅವರು ಹೇಳಬೇಕು. ಅದೇ ರೀತಿ ನಮ್ಮ ನೇಕಾರ ಸಮುದಾಯದ ಬಿ ವಿ ಗಣೇಶ್ ಅವರು ಕಾರ್ಪೊರೇಟರ್ ಆಗಿದ್ದರು ಒಂದು ಸಲನೋ ಎರಡು ಸಲನೋ, ಪಾಪ ಅವರು ಸಹ ಪಕ್ಷದಲ್ಲಿ ಸಾಕಷ್ಟು ಕೆಲಸ ಮಾಡಿದ್ದಾರೆ.
ನೂರಾರು ಜನ ಇದ್ದಾರೆ.
ನರಹರಿ ಪಡ್ಕೇರವರು, ಅವರು ಎಂಟೈರ್ ಕುಟುಂಬ ಸಂಘ ಪರಿವಾರಕ್ಕೆ ಪಕ್ಷಕ್ಕೆ ಸೇವೆಯನ್ನು ಕೊಟ್ಟಿದ್ದಾರೆ. ಮತ್ತು ಶ್ರೀಮತಿ ತೇಜಸ್ವಿನಿ ಅನಂತ ಕುಮಾರ್ ಅವರು, ಪಾಪ ಅವ್ರಿಗೆ ರಾಜ್ಯಸಭಾ ಟಿಕೆಟ್ನ ತಪ್ಪಿಸಿ ಪಾಪ ಲೇಯರ್ ಸಿಂಗ್ ಅವರು ತಗೊಂಡ್ರು. ಪಾಪ ಎಷ್ಟು ಪವರ್ಫುಲ್ ಇದ್ದಾರೆ ಲೇಯರ್ ಸಿಂಗ್ ಅಂತ ನಮಗಂತೂ ಗೊತ್ತಿಲ್ಲ. ಆ ಬಿ ಜೆ ಪಿಲಿರ್ತಕ್ಕಂಥ ಈ ಎಲ್ಲ ಹಿರಿಯರು ಯಾವ್ಯಾವ ಕ್ವಾಲಿಟಿ ಮೇಲೆ, ಯಾವ್ಯಾವ ಒಂದು ಅವರ ಅರ್ಹತೆ ಮೇಲೆ ಲೇಯರ್ ಸಿಂಗ್ ಅವರು ಇದನ್ನು ಅವಕಾಶ ಪಡ್ಕೊಂಡಿದ್ದಾರೆ ಎಮ್ ಎಲ್ ಸಿದು ರಾಜ್ಯಸಭಾದನ್ನ ಮಾತನ್ನು ಹೇಳಬೇಕಾಗತ್ತೆ. ಮತ್ತು ಸೋನಿಯಾ ಗಾಂಧಿ ಬಗ್ಗೆ ಅವ್ರಿಗೆ ಮಾತಾಡಿದ್ದಾರೆ. ಅಂದರೆ ನಾನು ರಾಜಸ್ಥಾನದಿಂದ ಬಂದಿರತಕ್ಕಂಥ ನಿಜ ಕರ್ನಾಟಕಕ್ಕೆ, ಆದರೂ ಸಹ ನಾನು ಲೋಕಲ್ಲು, ಕಾಂಗ್ರೆಸ್ ಪಕ್ಷದಲ್ಲಿ ಆ ಥರ ಇಲ್ಲ ಅಂತೇಳಿ ಸೋನಿಯಾ ಗಾಂಧಿರವ್ರನ್ನ ಉಲ್ಲೇಖ ಮಾಡಿದ್ದಾರೆ. ನಾನು ಲೇಯರ್ ಸಿಂಗ್ರವರಿಗೆ ಕೇಳೋದಕ್ಕೆ ಇಷ್ಟಪಡ್ತೀನಿ, ದಯಮಾಡಿ ನೀವು ಯಾವಾಗ ಯಾವ ರೀತಿಲಿ ಬಿ ಜೆ ಪಿನಲ್ಲಿ ಲಾಟ್ರಿ ತಗೊಂಡು ಹೊಡ್ಕೊಂಡು ನೀವು ಅಧಿಕಾರ ತಗೊಂಡ್ರೋ ನನಗೆ ಗೊತ್ತಿಲ್ಲ, ಆದರೆ ನಾನು ನಿಮಗೆ ವಿನಂತಿ ಮಾಡ್ತೀನಿ, ದಯಮಾಡಿ ಬಿ ಜೆ ಪಿ ಮತ್ತು ಸಂಘ ಪರಿವಾರದ ಸಾಹಿತ್ಯವನ್ನು ಓದಿ. ನಿಮ್ಮ ಗೋಲ್ವಾಲ್ಕರ್ ಅವರು, ನೀವೇನು ಗುರೂಜಿ ಅಂತ ಸಂಘ ಪರಿವಾರದಲ್ಲಿ ಕರೀತಾರೆ, ಅವರೇ ಕೊಟ್ಟಿರ್ತಕ್ಕಂಥ ಸಾಹಿತ್ಯದಲ್ಲಿ ಹಿಟ್ಲರ್ ಯಾರು, ಮುಸೋಲಿನಿ ಯಾರು, ಅವರ ಐಕಾನ್ಗಳು ಸಂಘ ಪರಿವಾರಕ್ಕೆ ಮುಸೋಲಿನಿ ಮತ್ತು ಹಿಟ್ಲರ್ ಅವರು ಐಕಾನಿಗಳು, ಐಕಾನ್ಗಳು. ಅವರು ಯಾವ ದೇಶದಿಂದ ಬಂದರು ಅಥವಾ ಯಾವ ದೇಶದಲ್ಲಿ ಹೋರಾಟ ಮಾಡಿದ್ರು, ಯಾವ ದೇಶದಲ್ಲಿ ಹುಟ್ಟಿದ್ರು ಅಂತೇಳಿ ಸನ್ಮಾನ್ಯ ಲೇಯರ್ ಸಿಂಗ್ ಅವರು ಹೇಳಬೇಕು.
ಜಮ್ಮು ಮತ್ತು ಕಾಶ್ಮೀರದ ರಾಜೌರಿ ಜಿಲ್ಲೆಯ ಕಾವಸ್ ತೆಹಸೀಲ್ನ ಲಾಟಿ ದರ್ದಿಯಾ ಪ್ರದೇಶದಲ್ಲಿ ಗುರುವಾರ ಮುಂಜಾನೆ ಭದ್ರತಾ ಪಡೆಗಳು ಮತ್ತು ಭಯೋತ್ಪಾದಕರ ನಡುವೆ ಗುಂಡಿನ ಚಕಮಕಿ ನಡೆದಿದೆ. ಅನುಮಾನಾಸ್ಪದ ಚಲನವಲನದ ಬಗ್ಗೆ ಖಚಿತ ಮಾಹಿತಿ ಮೇರೆಗೆ ಆ ಪ್ರದೇಶದಲ್ಲಿ ಶೋಧ ಕಾರ್ಯಾಚರಣೆ ಆರಂಭಿಸಲಾಗಿದೆ ಎಂದು ಅಧಿಕಾರಿಯೊಬ್ಬರು ಮಾಹಿತಿ ನೀಡಿದ್ದಾರೆ. ಜಮ್ಮು ಮತ್ತು ಕಾಶ್ಮೀರದ ರಾಜೌರಿ ಜಿಲ್ಲೆಯ ಕವಾಸ್ ತೆಹಸೀಲ್ನ ರಾಟಿ ದರ್ದಿಯಾ ಪ್ರದೇಶದಲ್ಲಿ ಗುರುವಾರ ಮುಂಜಾನೆ ಭದ್ರತಾ ಪಡೆಗಳು ಮತ್ತು ಭಯೋತ್ಪಾದಕರ ನಡುವೆ ಗುಂಡಿನ ಚಕಮಕಿ ನಡೆದಿದೆ. ಅನುಮಾನಾಸ್ಪದ ಚಲನವಲನದ ಬಗ್ಗೆ ಖಚಿತ ಮಾಹಿತಿ ಮೇರೆಗೆ ಆ ಪ್ರದೇಶದಲ್ಲಿ ಶೋಧ ಕಾರ್ಯಾಚರಣೆ ಆರಂಭಿಸಲಾಗಿದೆ ಎಂದು ಅಧಿಕಾರಿಯೊಬ್ಬರು ಮಾಹಿತಿ ನೀಡಿದ್ದಾರೆ. ಅಡಗಿ ಕುಳಿತಿರುವ ಭಯೋತ್ಪಾದಕರ ಸುಳಿವು ಸಿಕ್ಕಿದೆ ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ. ಗುಂಡಿನ ಚಕಮಕಿ ಮುಂದುವರೆದಿದೆ. ಈ ಪ್ರದೇಶದಲ್ಲಿ ಎರಡರಿಂದ ಮೂವರು ಭಯೋತ್ಪಾದಕರು ಸೇನಾಪಡೆಗೆ ಸಿಕ್ಕಿಬಿದ್ದಿದ್ದಾರೆ ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ. ಶಂಕಿತ ಭಯೋತ್ಪಾದಕರ ಸುಳಿವು ಸಿಕ್ಕಿದ್ದರಿಂದ ಬುಧವಾರ ರಾತ್ರಿ ಒಂಬತ್ತು ಮೂವತ್ತಕ್ಕೆ ರಾಜೌರಿ ಜಿಲ್ಲೆಯ ಖೇರಿ ಮೊಹರಾ ಲಾಬಿ ಮತ್ತು ದಂಥಾಲ್ ಗ್ರಾಮದಲ್ಲಿ ಭದ್ರತಾ ಪಡೆಗಳು ಶೋಧ ಕಾರ್ಯಾಚರಣೆ ಪ್ರಾರಂಭಿಸಿದವು ಎನ್ನಲಾಗ್ತಿದೆ. ಇನ್ನು ಕಮರ್ಕಾಡಿ ಮಾಚಲ್ ಸೆಕ್ಟರ್ ಜಿಲ್ಲೆಯ ಕುಪ್ವಾರಾದಲ್ಲಿ ಮತ್ತೊಂದು ಎನ್ಕೌಂಟರ್ ಆರಂಭವಾಗಿದೆ. ಈ ವೇಳೆ ಮೂವರು ಉಗ್ರರನ್ನ ಸೈನಿಕರು ಹೊಡೆದುರುಳಿಸಿದ್ದಾರೆ. ದಾಳಿಯಲ್ಲಿ ಮೂವರು ಹತ್ಯೆಯಾಗಿದ್ದಾರೆ ಎಂದು ನಂಬಲಾಗಿದೆ ಎಂದು ವರದಿಯಾಗಿದೆ. ಇದನ್ನು ಸೇನೆ ದೃಢಪಡಿಸಬೇಕಿದೆ. ಮಚಲ್ ಸೆಕ್ಟರ್ನ ಕಮ್ಕಾರಿ ಸಾಮಾನ್ಯ ಪ್ರದೇಶದ ಮೂಲಕ ಉಗ್ರಗಾಮಿಗಳ ಗುಂಪೊಂದು ಒಳನುಸುಳಲು ಯತ್ನಿಸಿದ ಬಗ್ಗೆ ಗುಪ್ತಚರ ಮಾಹಿತಿ ಬಂದಿತ್ತು.
ಈ ಮಾಹಿತಿ ಆಧರಿಸಿ ಭಾರತೀಯ ಸೇನೆಯ ಐವತ್ತೇಳು ರಾಷ್ಟ್ರೀಯ ರೈಫಲ್ ಮತ್ತು ಐವತ್ಮೂರು ಪದಾತಿ ದಳಗಳು ಕಾರ್ಯಾಚರಣೆ ಆರಂಭಿಸಿದವು. ಈ ವೇಳೆ ಉಗ್ರರ ಒಳನುಸುಳುವಿಕೆ ಪ್ರಯತ್ನವನ್ನು ವಿಫಲಗೊಳಿಸಿ ಸಂಘಟಿತ ಕಾರ್ಯಾಚರಣೆ ನಡೆಸಲಾಗಿದೆ. ಇಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.